ಏನ್ ಯೋಚನೆ ಮಾಡ್ತಿದ್ಯಾ? ಬಾ.
ಸೇಫ್ಟಿಗೆ ಏನಾದರೂ ಇದೆಯಾ?
ಅದೆಲ್ಲ ಇದೆ, ಭಯ ಪಡ್ದೆ ಬಾ.
ಇಲ್ಲ, ನನಗೆ ಬರೀ ಅದು ಮಾತ್ರ ಸಾಕು.
ಅದು ಮಾತ್ರ ಬೇಕಾ? ಅದೆಲ್ಲ ಸಿಗಲ್ಲ, ಎಲ್ಲ ಕಾಂಬೋದಲ್ಲಿ ಸಿಗುತ್ತೆ.
ಕಾಂಬೋನಾ? ಎಷ್ಟಾಗುತ್ತೆ?
ಪರ್ ಅವರ್ ಎರಡ್ ಸಾವಿರ ರೂಪಾಯಿ.
Two thousand ತಗೊಳ್ಳಿ.
ಹ್ಮ್ ಸರಿ ಬಾ.
ಬೇಡ ಬೇಡ, ನನಗೆ ಅದು ಮಾತ್ರ ಕೊಡಿ, ತೊಗೊಂಡೋಗ್ಬಿಡ್ತೀನಿ.
ಹ್ಮ್.
Thanks ರೀ.
ಅಯ್ಯಯ್ಯೋ, ಓಡೋಗಿ.
ಹಾಂ, ಯಾಕೆ ಕೊಡಬೇಕು? ದುಡ್ಡು ಕೊಡ್ತಾನೆ ತೊಗೊಂಡಿದ್ದೀನಿ. ಸರ್ ಸರ್ ಬೇಡ sir, sir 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 ಬೇಡ ಸರ್, ಬ sir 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 ಬೇಡ sir, sir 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 ಬೇಡ ಸರ್, ಅಯ್ಯೋ ಸರ್ ಸರ್ ಬೇಡ ಸರ್.
I T company ಕೆಲಸ ಮಾಡೋದು, weekend celebration ಹೆಸರಲ್ಲಿ ರಾತ್ರಿ ಎಲ್ಲ ಹೆಣ್ಮಕ್ಳು ಎಲ್ಲಿ ಅಂತ ಹುಡ್ಕೊಂಡು ಹುಡ್ಕೊಂಡು ಅಲ್ಲಿ ಹೋದ್ರ ಬೆಳಿಗ್ಗೆ ಗಂಟ ಹಾಕೊಂಡು ಜಡಿತೀನಿ ಬಾ.
ಏ ಗಾಡಿ ನಿಲ್ಸೆ, ಗಾಡಿ ನಿಲ್ಸೆ. ನಗ್ತಿದ್ಯಾ?
ಮತ್ತೆ ಫಸ್ಟ್ ನೈಟ್ ಅಲ್ಲಿ ಪೊಲೀಸವ್ರ ಕೈ ಹತ್ರ ಅಯ್ಯೋ ಬೇಡ ನೋತಿದೆ ನೋತಿದೆ ಅಂತ
ಏಯ್ ತಮಾಷೆ ಮಾಡ್ತಿದ್ಯಾ? ರೇಗಿಸ್ತಿದ್ಯಾ? ಏಯ್ ಇರೇ ಇರೇ ಬರ್ತೀನಿ.
ನೋಡಕ್ ಎಷ್ಟ್ ಚೆನ್ನಾಗಿ.
ಹಾ.